ನಮಸ್ಕಾರ ವೀಕ್ಷಕರೇ, ಪರಶುರಾಮ್ ಕಂಬಳಿ ಅವರ ಸಾರಥ್ಯದಲ್ಲಿ Bima jaagruti newsಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಶಹರ ಪೊಲೀಸ್ ಠಾಣೆ ಸಹಯೋಗದಲ್ಲಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಪಾಲನಾ ಸಭೆ ಜರುಗಿತು. ಜಮಖಂಡಿ ಡಿಎಸ್ಪಿ ರೋಷನ್ ಸೈಯದ್ ಜಮೀರ್, ಸಿಪಿಐ ಮಲ್ಲಪ್ಪ ಮಡ್ಡಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಜಮಖಂಡಿ ನಗರದ ಮುಸ್ಲಿಂ ಬಾಂಧವರಿಂದ ಅನಿಸಿಕೆಗಳನ್ನು ಹಾಗೂ ಈದ್ ಮಿಲಾದ್ ಹಬ್ಬದ ಕುರಿತು ಅಧಿಕಾರಿಗಳಿಗೆ ತಮ್ಮ ಬೇಡಿಕೆಗಳನ್ನು ವ್ಯಕ್ತಪಡಿಸಿದರು. ಸಭೆಯಲ್ಲಿ ಯುವಕರು, ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಸಂಘಟನೆ ಸದಸ್ಯರು, ನಗರ ಸಾರ್ವಜನಿಕರು ಸಭೆಯಲ್ಲಿ ಭಾಗಿಯಾಗಿದ್ದರು. ವರದಿ ಪರಶುರಾಮ್ ಕಂಬಳಿ, Bima jaagruti news, ಜಮಖಂಡಿ.
ಮೊಹಮ್ಮದ್ ಪೈಗಂಬರ್ ಅವರು ಈ ಒಂದು ಪ್ರಪಂಚಕ್ಕೆ ಶಾಂತಿಯ ದೂತಕನಾಗಿ ಅವರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ. ಅವರ ಒಂದು ಈ ಸಮಾಜದಲ್ಲಿ ಯಾವ ರೀತಿ ಒಂದು ಸಾಮರಸ್ಯತೆ ಇರಬೇಕು, ಈ ಸಮಾಜದಲ್ಲಿ ಯಾವ ರೀತಿ ಅಣ್ಣ ತಮ್ಮಂದರಾಗಿ ಬಾಳ್ಬೇಕು, ಈ ಸಮಾಜದಲ್ಲಿ ಯಾವ ರೀತಿ ಬೇರೆಯವರೊಂದಿಗೆ ವ್ಯವಹರಿಸಬೇಕು, ಯಾವ ರೀತಿ ಒಂದು ಶಾಂತಿಯ ಚಿಂತನೆಯನ್ನು ನಡೆಸಬೇಕು ಎಂಬ ಒಂದು ಮಾರ್ಗವನ್ನು ನಮಗೆಲ್ಲರೂ ಕೂಡ ಹಾಕಿಕೊಟ್ಟಿದ್ದಾರೆ. ಆ ಒಂದು ಶಾಂತಿಯ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ನಡಿಬೇಕು. ಆ ಒಂದು ಸನ್ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ನಡಿಬೇಕು. ಒಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪಕ್ಕದ ಮನೆಯಲ್ಲಿ ಉಪವಾಸದಿಂದ ಇರ್ತಾರೆ, ಅವ್ರ ಮನೆಯಲ್ಲಿ ಊಟ ಮಾಡ್ಲಿಕ್ಕೆ ಕೂಡ ಇರಲ್ಲ. ಆ ಸಂದರ್ಭದಲ್ಲಿ ತಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಊಟವನ್ನು ಅರ್ಧ ಭಾಗದಷ್ಟು ಅವ್ರ ಪಕ್ಕದ ಮನೆಯವರಿಗೆ ಕೊಟ್ಬಿಟ್ಟು ಅವರು ಅದನ್ನ ಮಾಡ್ತಾರೆ ಆ ಕೆಲಸನ. ಅಂದ್ರೆ ಇದರ ಅರ್ಥ ಅಷ್ಟೇ, ಇದರ ಅರ್ಥ ಯಾರು ಕೂಡ ಹಸಿವಿನಿಂದ ಬಳಲಬಾರ್ದು. ನಮ್ಮ ಅಕ್ಕಪಕ್ಕದವ್ರು ಯಾರೇ ಇದ್ರು ಕೂಡ ಅವರು ನಮ್ಮಂತೆ ಇರಬೇಕು. ಆಮೇಲೆ ನಾವೆಲ್ಲ ಗಮನಿಸಿದೀವಿ, ಇದರಲ್ಲಿ ರಂಜಾನ್ ಹಬ್ಬದಲ್ಲಿ ವಿಶೇಷವಾಗಿ ದಾನ ಧರ್ಮ ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ತಾವೆಲ್ಲರೂ ಕೂಡ ಕೈಗೊಳ್ತೀರಾ. ಅದೇ ರೀತಿ ಬಕ್ರೀದ್ ಹಬ್ಬದಲ್ಲಿ ಕೂಡ ಅಷ್ಟೇ, ಅದು ಕೂಡ ಒಂದು ಶಾಂತಿಯ ಒಂದು ಹಬ್ಬ. ಅದು ಅಲ್ಲಿ ನಮಗಷ್ಟೇ ಅಲ್ಲದೇನೆ ಬೇರೆಯವರಿಗೆ, ನಮ್ಮ ಒಂದು ಸಂಬಂಧಿಕರಿಗೆ ಹಾಗೂ ಅನಂತರ ಬಡ ಕುಟುಂಬಗಳಿಗೆ ಇರ್ತಕ್ಕಂತಹ ಒಂದು ದಾನ ಧರ್ಮವನ್ನು.
ಅದನ್ನ ಯಾರು ಕೂಡ ಮಾತಾಡಲಿಲ್ಲ. ಸೊ ಪ್ರತಿ ವರ್ಷ ಈ ವರ್ಷನೂ ಕೂಡ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಾವು ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಅದರಲ್ಲಿ ಜಮಖಂಡಿ ಏನು ಪ್ರಮುಖ ಬಾಂಧವರಿದ್ದೀರಿ, ಸಹೋದರರಿದ್ದೀರಿ, ಅವರನ್ನು ಕರೆಸಿಕೊಂಡು ತಮ್ಮೆಲ್ಲ ಅಭಿಪ್ರಾಯಗಳನ್ನ ತಿಳಿಸಿದ್ದೀರಿ. ಈಗಾಗಲೇ ಹಬ್ಬದ ಬಗ್ಗೆ, ಅದರ ಇತಿಹಾಸ, ಅದರ ಯಾಕೆ ಆಚರಣೆ ಆಗ್ತಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನರೆಲ್ಲ ಮಾತಾಡಿದ್ರಿ, ಹೇಳಿದ್ದೀರಿ. ಯಾವ ರೀತಿ ನಡ್ಕೊಂಡು ಬಂತು, ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ, ಮುಂದಿನ ಯಾವ ರೀತಿ ನಡೆಸಬೇಕು ಅನ್ನೋದು ಕೂಡ ತಾವು ಮಾತಾಡಿದ್ದೀರಿ. ಕಳೆದ 2 ವರ್ಷ, ಅಂದ್ರೆ ಇದು 3ನೇ ವರ್ಷ, ಈ ಹಬ್ಬ ಓವರ್ಲ್ಯಾಪ್ ಆಗಿ ಒಂದು ಹಬ್ಬದೊಟ್ಟಿಗೆ ಒಂದು ಹಬ್ಬ ಬರ್ತಾ ಇದೆ. ಗಣಪತಿ ಮತ್ತು ಈದ್ ಮಿಲಾದ್ ಎರಡು ಒಟ್ಟಿಗೆ ಬರ್ತಾ ಇದೆ. ಇದು ಮುಂದಿನ ವರ್ಷ ಆಗೋದಿಲ್ಲ. ಮುಂದಿನ ವರ್ಷ ಆಗಸ್ಟ್ 26ಕ್ಕೆ ಈದ್ ಮಿಲಾದ್ ಐತೆ, ಸೆಪ್ಟೆಂಬರ್ 14ಕ್ಕೆ ಗಣೇಶ ಚೌತಿ ಐತೆ.
ಸೊ ಅಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ನಮಗೆ ಒಂದು ಏನು ಅಂತಂದ್ರೆ, ಕಳೆದ 2023ರಿಂದ ನಾವು ಹಿರಿಯರಾದಂಥ ಶಿರೋಳ ಅವರಿಗೆ ಮತ್ತು ಬಾರಿಗಡ್ಡಿ ಅವರಿಗೆ, ಆಮೇಲೆ ರಾಜು ಇವರೆಲ್ಲರನ್ನು ಕರೆಸಿಕೊಂಡು ಒಂದು ರೂಟ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದಾಗ, ಆಗ ನಾವು ಡಿಸ್ಕಷನ್ ಮಾಡಿದ್ದೇನೆಂದ್ರೆ, ಈ ಹಬ್ಬಗಳು 2ರಿಂದ 3 ವರ್ಷ ಓವರ್ಲ್ಯಾಪ್ ಆಗಿ ಇರ್ತಾವೆ, ತದನಂತರದಲ್ಲಿ ಮತ್ತೆ ಆ ದಿನಗಳು ಬೇರೆ ಆಗ್ತಾವ. ಆ ಸಂದರ್ಭದಲ್ಲಿ ಜಮಖಂಡಿ ನಗರದಲ್ಲಿ ಎರಡು ಗಣಪತಿ ಮಾತ್ರ ಇರ್ತದೆ. ಅಂದ್ರೆ ಮೊದಲೇ ವರ್ಷ ನಾವು ಮಾತನಾಡಿದಾಗ ಒಂದು ತಾಲೂಕು ಕ್ರೀಡಾಂಗಣದಲ್ಲಿ, ಇನ್ನೊಂದು ಶಿವಾಜಿ ಸರ್ಕಲ್ನಲ್ಲಿ. ಸೊ ಈಗ 7 ದಿನಗಳ ನಂತರ, 9 ದಿನದ ಗಣಪತಿ ಮುಗಿದ ನಂತರ ಮರು ದಿವಸನೇ ಈದ್ ಮಿಲಾದ್ ಹಬ್ಬ ಇರೋದ್ರಿಂದ ನಮಗೆ ಶಿವಾಜಿ ಸರ್ಕಲ್ ಅಲ್ಲಿ ಒಂದು ಗಣಪತಿ ಮಾತ್ರ ಇರ್ತದೆ. ಸೊ ಆ ಕಾರಣಕ್ಕಾಗಿ ನಾವು ಕಳೆದ 2 ವರ್ಷದಿಂದ ಯಾವ ರೀತಿ ನಾವು ರೂಟ್ನ ಮಾಡ್ಕೊಂಡು ಬಂದಿದ್ದೀವಿ, ಇದು ಒಂದು ವರ್ಷ ನಾವು ಅದೇ ರೀತಿ ಮಾಡೋಣ. ನೆಕ್ಸ್ಟ್ ಇಯರ್ ಇಂದ ಅದು ಇರುವುದಿಲ್ಲ. ಮತ್ತೆ ರೆಗ್ಯುಲರ್ ಆಗಿ ತಾವೇನು ಮುಂಚಿತವಾಗಿತ್ತು, ತಾವೇನು ಕಂಡೀಷನ್ಗಳು ಹಾಕಿದ್ರಿ ನಮ್ಗೆ ಕೆಲವೊಂದೆಲ್ಲ, ನೀವು ಎಂಟ್ರಿ ಮಾಡಬೇಕು, ನೀವು ಇದ್ರೆ ಸರಿ ಆಗ್ತದೆ, ಇರದೇ ಇದ್ರೆ ಬೇರೆ ಅವ್ರು ಬಂದ್ರೆ ಗೊತ್ತಾಗೋದಿಲ್ಲ, ಇದೇ ರೀತಿ ಆಗ್ತದೆ, ನಮ್ಗೆ ಹಳೆಯದೇನು ಮೆರವಣಿಗೆ ರೂಟ್ ಅದೇ ರೂಟ್ ಬೇಕು ಅಂತ ನಾವು ಕೇಳಿದ್ವಿ. ಅದು ಮುಂದಿನ ವರ್ಷದಿಂದ ಕಂಟಿನ್ಯೂ ಆಗ್ತದೆ, ಏನು ಎರಡನೇ ಮಾತಿಲ್ಲ. ಇದು ಒಂದು ವರ್ಷ, ಕಳೆದ 2 ವರ್ಷದಿಂದ ಯಾವ ರೀತಿ ನಾವು ಮೆರವಣಿಗೆ ಮಾಡಿದ್ರೆ ಅದೇ ರೀತಿ ಇರ್ತೈತಿ. ಅಂದ್ರೆ ಕಾಟಿ ಗಲ್ಲಿಯಿಂದ ನಾವು ಜೋಳದ ಬಜಾರ್ ಕ್ರಾಸ್ಗೆ ಟರ್ನ್ ಆಗ್ತೀವಿ ಅಲ್ಲಿಂದಾನೆ.
ಇಲ್ಲ ಸರ್, ಅಲ್ಲಿ ಮಗ್ಗಲ ಜಾಗ ಐತ್ರಿ, ಹಂಗ.
ಬೇಡ, ಇದು ಒಂದು ವರ್ಷ ಅಷ್ಟೇ, ನೆಕ್ಸ್ಟ್ ಇಯರ್ ಇಂದ.
ಸಭೆಗೆ ನಮ್ಮ ಜಮಖಂಡಿ ವೃತ್ತದ ಸಿಪಿಐ ಸಾಹೇಬರಾಗಿರ್ತಕ್ಕಂಥ ಶ್ರೀ ಮಲ್ಲಪ್ಪ ಮಡ್ಡಿ ಸಾಹೇಬರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತೇನೆ. ಅದೇ ರೀತಿ ನಮ್ಮ ಠಾಣೆಯ ಅಪರಾಧ ವಿಭಾಗದ PSI ಆಗಿರ್ತಕ್ಕಂಥ ಕಾಶಾರವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೋರ್ತೇನೆ. ಇನ್ನುಳಿದಂತೆ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ, ಅವರು ಕೂಡ ನಮ್ಮ ಜಮಖಂಡಿ ಶಹರ ಪೊಲೀಸ್ ಠಾಣೆ ವತಿಯಿಂದ ಅವರು ಕೂಡ ಸ್ವಾಗತ ಕೋರ್ತೇನೆ. ಅದೇ ರೀತಿ ಈ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ತಮ್ಮೆಲ್ಲ ಪ್ರಮುಖ ಕೆಲಸಗಳನ್ನ ಬದಿ ಬದಿ ತಾವೆಲ್ಲ ಬಂದಿದ್ದೀರಿ. ತಮಗೂ ಕೂಡ ಜಮಖಂಡಿ ಶಹರ ಪೊಲೀಸ್ ಠಾಣೆ ವತಿಯಿಂದ ತಮಗೂ ಕೂಡ ಈ ಸಭೆಗೆ ಸ್ವಾಗತ ಕೋರ್ತೇನೆ. ಪ್ರತಿ ವರ್ಷದಂತೆ ಈ ಹಬ್ಬವನ್ನ ಮುಸ್ಲಿಂ ಬಾಂಧವರು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಲಾಸ್ಟ್ ವರ್ಷ, ಕಳೆದ ವರ್ಷ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ನೀಡಿದ್ವಿ. ಅದನ್ನು ಅವರು ತಪ್ಪದೇನೆ ಚಾಚು ತಪ್ಪದೆ ಪಾಲಿಸಿದ್ರು. ಈ ವರ್ಷನೂ ಕೂಡ ಈ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ತಮ್ದು ಏನಾದರೂ ಕಾರ್ಯಕ್ರಮಗಳಿದ್ರೆ ಆ ಕಡೆ ನಾಲ್ಕೈದು ಜನ, ಈ ಕಡೆ ನಾಲ್ಕೈದು ಜನ ತಮ್ಮ ತಮ್ಮ ಅಭಿಪ್ರಾಯ ಹಂಚ್ಕೋಬೇಕು.
ರೀತಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ಯಾವತ್ತು ಪ್ರತಿ ವರ್ಷ ಯಾವುದೇ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನೆರವೇರ್ತಾ ಇದ್ದಾವೆ. ಅದಕ್ಕೆ ಅತ್ಯಂತ ಇದಕ್ಕೆ ಸಾಕ್ಷಿ ಯಾರಪ್ಪ ಅಂತಂದ್ರೆ ಜಮಖಂಡಿಯ ಎಲ್ಲ ಹಿಂದೂ ಬಾಂಧವರು ಹಾಗೂ ಮುಸ್ಲಿಂ ಬಾಂಧವರು. ನಾವೇನು ಎಲ್ಲರೂ ಕೂಡಿ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಅದರಿಂದ ಆ ಡಿಪಾರ್ಟ್ಮೆಂಟ್ದವ್ರಿಗೆ ತಲೆಬೇನೆ ಇರೋದಿಲ್ಲ, ಆರಾಮಾಗಿ ದುಡಿತಾರೆ ಅವರೆಲ್ಲ. ಯಾಕಂದ್ರೆ ನಮ್ಮಲ್ಲೇ ಇರ್ತೈತಿ, ನಾವೇ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮೊದಲಿಂದಾನು ಬಂದಿರೋದು ಜಮಖಂಡಿಯಲ್ಲಿ ಯಾವತ್ತೂ ಕೋಮುಗಲಭೆ ಆಗಿಲ್ಲ, ಮುಂದೂ ಆಗೋದಿಲ್ಲ ಅಂತ ಹೇಳ್ತಾ, ನೀವೇನು ರ್ಯಾಲಿ ಮಾಡ್ತೀರಿ, ಕೆಲವೊಂದು ಕಡೆ ರೋಡ್ ಮಧ್ಯದಲ್ಲಿ ಗಣಪತಿ ಪೆಂಡಲ್ ಇರೋದ್ರಿಂದ ಸರ್, ರೀತಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನ ಯಾವತ್ತು ಪ್ರತಿ ವರ್ಷ ಯಾವುದೇ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನೆರವೇರ್ತಾ ಇದ್ದಾವೆ. ಅದಕ್ಕೆ ಅತ್ಯಂತ ಇದಕ್ಕೆ ಸಾಕ್ಷಿ ಯಾರಪ್ಪ ಅಂತಂದ್ರೆ ಜಮಖಂಡಿಯ ಎಲ್ಲ ಹಿಂದೂ ಬಾಂಧವರು ಹಾಗೂ ಮುಸ್ಲಿಂ ಬಾಂಧವರು. ನಾವೇನು ಎಲ್ಲರೂ ಕೂಡಿ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ, ಅದರಿಂದ ಆ ಡಿಪಾರ್ಟ್ಮೆಂಟ್ದವ್ರಿಗೆ తెలిವೇನೇ ಇರೋದಿಲ್ಲ, ಆರಾಮಾಗಿ ದುಡಿತಾರಲ್ಲ. ಯಾಕಂದ್ರೆ ನಮ್ಮಲ್ಲೇ ಇರ್ತೈತಿ, ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮೊದಲಿಂದಾನು ಬಂದಿರೋದು ಜಮಖಂಡಿಯಲ್ಲಿ ಯಾವತ್ತೂ ಕೋಮುಗಲಭೆ ಆಗಿಲ್ಲ, ಮುಂದೂ ಆಗೋದಿಲ್ಲ ಅಂತ ಹೇಳ್ತಾ ನೀವೇನ್ ರ್ಯಾಲಿ ಮಾಡ್ತೀರಿ, ಕೆಲವೊಂದ್ ಕಡೆ ರೋಡ್ ಮಧ್ಯದಲ್ಲಿ ಗಣಪತಿ ಪೆಂಡಲ್ ಇರೋದ್ರಿಂದ
ಇರ್ತಕ್ಕಂಥ ಉದಾಹರಣೆ ಇಲ್ಲ. ಮುಂದೂ ಸಹ ಹಿಂದೂ ಮುಸ್ಲಿಮರ ಗಲಾಟೆಗಳಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದ್ರೆ ನಾವೆಲ್ಲರೂ ಅಣ್ಣ ತಮ್ಮಂದಿರ ಹಾಗೆ ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಕೂಡಿ ಬೆಳೆದವರಿದ್ದೀವಿ. ಎಲ್ಲೋ ಸಣ್ಣ ಪುಟ್ಟ ಕೋಮದೊಳಗೆ ಸಣ್ಣ ಪುಟ್ಟ ಎಲ್ಲೋ ಒಬ್ಬೊಬ್ರು ಇರ್ತಾರೆ. ಏನೋ ಸಣ್ಣ ಪುಟ್ಟ ಗಲಭೆಗಳಾದವಪ್ಪ ಅಂತಂದ್ರೆ ಅವ್ರ ಹಿರಿಯರು ಹೋಗಿ ಎಲ್ಲೇ ಅವ್ರನ್ನ ತಿಳಿಸಿ ಹೇಳಿ, ನಮ್ಮ ಹಿರಿಯರು ಬಂದು ನಮ್ಮಲ್ಲೇ ತಿಳಿಸಿ ಹೇಳಿ ಅವುಗಳನ್ನು ಬಗೆಹರಿಸ್ತಕ್ಕಂಥ ಕಾರ್ಯ ಮಾಡಿ ಸಾಮರಸ್ಯವನ್ನು ಕಾಪಾಡಿಕೊಂಡು ಬಂದಾರ. ಮುಂದೂ ಸಹ ಇದೇ ರೀತಿ ಸಾಮರಸ್ಯವನ್ನು ಕಾಪಾಡಿಕೊಂಡು ಹೋಗ್ತೇವೆ ಅಂತೇಳಿ ಎರಡು ಮಾತಿಗೆ ವಿರಾಮ ನೀಡ್ತೇನೆ.
ಅಲ್ಲಿ ಒಂದು 2,000, 2,500 ತನಕ ಹುಡುಗಿಯರ್ ಇರ್ತಾವ. ಇವ್ರದ್ದು ಒಮ್ಮೆ ಅಟ್ ಎ ಟೈಮ್ ಸ್ಕೂಲ್ ಬಿಡ್ತಿಲ್ರಿ, ಪೂರ್ತಿ ಒಟ್ಟು ಜನಸಂದಣಿ ಆಗ್ಬಿಡ್ತೈತ್ರಿ. ಅದಕ್ಕೆ ಸ್ವಲ್ಪ ಅವರಿಗೆ ಸ್ಕೂಲಿಗೆ ಹೋಗ್ಕೊಂಡು ಅವ್ರಿಗೆ ಹಿಂಗೆ ಸ್ವಲ್ಪ ಅವ್ರಿಗೆ ಒಂದಿಷ್ಟು ಇದು ಹೇಳ್ಬೇಕು ಸರ್. ನೀವು ಸ್ಕೂಲ್ ಬಿಟ್ಟ ನಂತರ ಫುಟ್ಪಾತ್ ಮ್ಯಾಗಿಂದ ಹೋಗ್ರಿ, ರೋಡ್ ಮ್ಯಾಗ ಬರಬೇಡ್ರಿ, ಇಂಥವೆಲ್ಲ ಹೇಳ್ಕೊಂಡು ಅಟ್ಲೀಸ್ಟ್ ಒಂದು ಜನಜಾಗೃತಿ ಆಕತೈತೆ ಅನ್ಕೆ ನಮ್ದು ಉದ್ದೇಶ ಸರ್. ಇಷ್ಟೊಂದು ಹೇಳುತ್ತಾ ನಮ್ಮ ಜಮಖಂಡಿ ಏನಿದೆ ಶಾಂತತೆಗೆ.